ಬೈಸ್ಕೊಂಡು ಅಲ್ಲಿ ತಿಕ್ಕಿ ಹಾಲ್ಗೀಲೆಲ್ಲ ತಂದು ಬಂದ್ರೆ.
ಆಕ್ಚುಲಿ ಸ್ನಾನ ಮಾಡಿಲ್ಲ ಅವನು, ಚಳಿನೇ ಸೆಂಟ್ ಹೊಡ್ಕೊಂಡ್ ಬಂದಾನ.
ಗೈಸ್, ಏ ದೇವರಣ್ಣ ಸ್ನಾನ ಮಾಡಿದೀನಿ ಗೈಸ್.
ಸರ್ ನೋಡಿದ್ರೆ ಬೇಗ ರೆಡಿಯಾಗಿ ಬರಪ್ಪ 6 ಗಂಟೆಗೆ ಫೋನ್ ಮಾಡಿದ್ರೆ. ಏ ಕಣ್ಣ ನೀರ್ ಬರ್ತದೆ. ನೀನೇ ಹೋಗು.
ಅವ್ರ ಏನಾನ ಒದೆಕ್ ಬಂದ್ರೆ ನಾನು ಈ ಅಣ್ಣ ಗೊತ್ತಿಲ್ಲ, ನಾನು ಅಡ್ರೆಸ್ ಕೇಳಕ್ ಬಂದಿದ್ದೆ ಅಂತೀನಿ.
ಇಲ್ಲಿ ನನ್ನ ಹತ್ರ ಮಾತಾಡ್ಬೇಕಂದ್ರೆ ತಲೆ ಬೊಗ್ಸಿ ಮಾತಾಡ್ಬೇಕು, ನಾನು ನನ್ನ ಹತ್ರ ಮಾತಾಡ್ಬೇಕಂದ್ರೆ ತಲೆ ಎತ್ತಿ ಮಾತಾಡ್ತೀನಿ. ಅದು ಮಾಡೋಣ ಅಂತಂದ್ರೆ ಜೋಬಲ್ಲಿ 1 ರೂಪಾಯಿ ಇಲ್ಲ. ಇಲ್ಲಿ ಮಾಡೋಣ ಅಂತಂದ್ರೆ ಉಪ್ಪಿಟ್ಟು ಅಲ್ಲ, ಇಲ್ಲಿ ಮಾಡೋಣ ಅಂದ್ರೆ ಉಪ್ಪಿಟ್ಟು ನಮಗೆ ಆಗ್ ಬರಲ್ಲ.
ನನ್ನ
ಉಪ್ಪಿಟ್ಟು ಉಪ್ಪಿಟ್ಟು ಲವರ್ಸ ಪ್ರೇಮಿಗಳು, ಉಪ್ಪಿಟ್ಟು ಪ್ರೇಮಿ.
ಪ್ರೇಮಿಗಳು, ಪ್ರೇಮಿಗಳು.
ಏನ್ ಮಾಡೋಣ ಅಂದ್ರೆ ಅಷ್ಟೇ, ಅವನಿಗೆ ಪುಣ್ಯದಾನ ಸಿಗುತ್ತೆ. ಆ ಲುಕ್ಕೇ ಬೇರೆ, ಸ್ಟೈಲೇ ಬೇರೆ, ಫೀಲೇ ಬೇರೆ. ಅಷ್ಟು ವರ್ಕ್ ಆಗ್ತಿಲ್ಲ.
ಏ ಅಡಿಡಾಸ್ ಅಡಿಡಾಸ್
ಅಡಿಡಾಸ್ ಸ್ಪೆಲ್ಲಿಂಗ್ ಹೇಳ.
ಆ ಬೇಬೆ ನಾ ಒಬ್ರು ಬೆಸ್ಟ್ ಇದಾರ, ಒಬ್ರು ಲವರ್ ಇದಾರ.
Okay, nice, very nice.
Batting start.
Batting start ಮಾಡ್ತೀನಿ ನಾನು. ನಮಸ್ಕಾರ ಎಲ್ರಿಗೂ, welcome back to our YouTube channel. So guys, ಏನಪ್ಪ ವಿಷಯ ಅಂತಂದ್ರೆ ಇವತ್ತಿನ ಇಷ್ಟು ಗಿಚ್ ಅಂತ ರೆಡಿ ಎಲ್ಲಿ ಹೋಗ್ತಿದ್ದೀನಿ ಅಂತಪ್ಪ ಅಂತಂದ್ರೆ, ಇವತ್ತು ನಾನು ಯಾರ್ಲೆ ನಮ್ಮ ಗಿರಿ ಸಾರ್ ಅವ್ರದ್ದು ಜನಸಿರಿ ಫೌಂಡೇಶನ್ ಒಂದು ಫಂಕ್ಷನ್ ನಡೆಸ್ತಿದ್ದಾರೆ. I mean ಅಂದ್ರೆ ಜನಸಿರಿ ಫೌಂಡೇಶನ್ ಅಂತ ಒಂದು ತಂಡ, ಅಂದ್ರೆ ತಂಡ, ಸಾರಿ ತಂಡ ಟೀಮ್.
ತಂಡ ತಂಡ.
ಅದರಲ್ಲಿ ನಾವು ಮೆಂಬರ್ಶಿಪ್ ಇದ್ದೀವಿ. I mean ನಾವು ಇದೀವಲ್ಲ, ಅದಕ್ಕೋಸ್ಕರ ನಾವು ಹೋಗಿ ಆ ಫಂಕ್ಷನ್ ಅಲ್ಲಿ ಭಾಗಿಯಾಗಬೇಕು. ಅಂದ್ರೆ ಭಾಳ ಹೊತ್ತಿರಕ್ಕಾಗಲ್ಲ, ಯಾಕಂದ್ರೆ ನಮ್ದು ಮನೆ ಓಪನಿಂಗ್ ಇದೆ. I mean ನಂದಲ್ಲ, ನಮ್ಮ ಫ್ರೆಂಡ್ ಅವ್ರ ಫ್ರೆಂಡ್ದು ಇನ್ವೈಟ್ ಮಾಡಿದ್ದಾರೆ. ಸೊ ಅಲ್ಲಿಗೂ ಹೋಗ್ಬೇಕು. ಅಲ್ಲಿ ಹೋಗಿ ಮನೆ ಓಪನಿಂಗ್ ಮಾಡ್ಕೊಂಡು ಫುಲ್ಲು ಬ್ಯಾಟಿಂಗ್ ಮಾಡ್ಬೇಕಲ್ಲ ಅಲ್ಲಿನೂ. ಅದಕ್ಕೆ ಸೊ ನನ್ನ ಜೊತೆ ಯಾರು ಬರ್ತಿದ್ದಾರೆ ಅಂತಂದ್ರೆ ಟಡಾನ್ ಟನ್ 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 ಟನ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಗೈಸ್, 8 ಗಂಟೆಗೆ ಹೇಳಿ 9:15 ನಾನು ನೀರ್ ಕಾಯ್ಸಮ್ಮ ಅಂತ ಹೇಳಿ ನಮ್ಮಮ್ಮ ಬೈಸ್ಕೊಂಡು ಅಲ್ಲಿ ತಿಕ್ಕಿ ಹಾಲ್ಗೀಲೆಲ್ಲ ತಂದು ಬಂದ್ರೆ ಆಗಿಂದ ಇಲ್ಲೇ ಕುಂತಿದ್ದೀನಿ ಗಾಯ್ಸ್.
ಅಲ್ಲ, ಆಕ್ಚುಲಿ 6 ಗಂಟೆಗೆ ಫೋನ್ ಮಾಡೋಣ ಅನ್ಕಂಡೆ.
ಒಂದ್ ತಾಸ ಆಯ್ತು ಗಾಯ್ಸ್. ಆ ಗಾಯ್ಸ್, ಆಗ್ಲಿಂದ ಇಲ್ಲೇ ಕುಂತಿದ್ದೀನಿ, ಈಗ
ಇರ್ಲಿ ಇರ್ಲಿ, 6 ಗಂಟೆಗೆ ಫೋನ್ ಮಾಡೋಣ ಅನ್ಕಂಡೆ. ಇರ್ಲಿ ಪಾಪ ಸ್ವಲ್ಪ ಇರ್ಲಿ ಅಂತೇಳಿ 7:30ಗೆ ಫೋನ್ ಮಾಡಿದ್ದೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಸೊ
ನಾನು ಯಪ್ಪ ಕಾದೆ 8 ಗಾಯ್ಸ್, 8:15ಕ್ಕೆಲ್ಲ ಹೇಳಿ ಟೈಮಿಗೆ ರೆಡಿ ಆಗ್ಬೇಕಲ್ಲ ಗಾಯ್ಸ್. ರೆಡಿ ಆದೆ, ಸ್ನಾನ ಗಿನ ಮೈಗಿ ತಕೊಂಡು ಬೈಸ್ಕೊಂಡೆ ಗಾಯ್ಸ್. ಐರನ್ ಗಿರನ್ ಮಾಡ್ಬೇಕಾ ಪ್ಯಾಂಟ್ ಸ್ವಲ್ಪ ಮಾಡ್ಕೊಂಡ್ ಬಂದು ಇಲ್ಲಿ ಕುಂತಿದ್ದೀನಿ, ಬರ್ತಾನೆ ಇಲ್ಲ.
ಪ್ಯಾಂಟ್ ನೋಡಿ, ಪ್ಯಾಂಟ್
ಒಂದ್ ಮೂರ್ ಸತೆ 3-4 ಸತೆ ಫೋನ್ ಮಾಡಿದೀನಿ ಗಾಯ್ಸ್.
ಹಾಗೆ ಗಮ್ಮಂತೈತಿ. ಯಾವ ಸೆಂಟು?
ಹೊಡ್ದಿಲ್ಲ ಗಾಯ್ಸ್.
ಆಕ್ಚುಲಿ ಸ್ನಾನ ಮಾಡಿಲ್ಲ ಅವನು, ಚಳಿನೇ ಸೆಂಟ್ ಹೊಡ್ಕೊಂಡ್ ಬಂದಾನ.
ಗೈಸ್ ಏ ದೇವರಣ್ಣ ಸ್ನಾನ ಮಾಡಿದೀನಿ ಗಾಯ್ಸ್. ದೇವರಣ್ಣ
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿ
ಸೆಂಟ್ ಹೊಡ್ಕೊಂಡಿಲ್ಲ, ಸ್ನಾನ ಮಾಡಿದೀನಿ ಗೈಸ್. ದೇವರಾಣೆ, ನನ್ನಾಣೆ ಗೈಸ್,
ದೇವರಣ್ಣ ದೇವರಣ್ಣ ಸೆಂಟ್ ಹೊಡ್ಕೊಂಡಿನಿ, ದೇವರಣ್ಣ ಸ್ನಾನ ಮಾಡಿಲ್ಲ. ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ, ದೇವರಣ್ಣ ಸ್ನಾನ ಮಾಡಿಲ್ಲ.
ದೇವರಾಣೆ ಗೈಸ್, ಸ್ನಾನ ಮಾಡಿದೀನಿ, ಸೆಂಟ್ ಹೊಡ್ಕೊಂಡಿಲ್ಲ, ಸ್ನಾನ ಮಾಡಿದೀನಿ ಗೈಸ್.
ಸೊ ನಮ್ಮ ಜೊತೆ ದರ್ಶನ ಬರ್ತಿದ್ದೀನ, ಸೊ ಬನ್ನಿ ಹೋಗೋಣ. ತಾಳೆ ಬಿಸ್ಕೆಟು.
ಉಳಿಸ್ಕೊಂಡಿದ್ದೆ ನಿನಗಂತ ಲಾಸ್ಟ್ ಇನ್ನೊಂದು ಪ್ಯಾಕ್ ಐತೆ ಅದಕ್ಕೆ.
ಊರ ಎತ್ತ ಮಗನೇ.
ನಂದು ಕಾಲಗಳು ಮುಗಿದರು ನಿಲ್ಲದು ಅಧ್ಯಾಯ, ನಂದು ತಾಯಿ ಗುಣ ಇರೋದಿಲ್ಲ ನೋ.
ಸರ್ ನೋಡಿದ್ರೆ ಬೇಗ ರೆಡಿಯಾಗಿ ಬರಪ್ಪ 6 ಗಂಟೆಗೆ ಫೋನ್ ಮಾಡಿದ್ರೆ ಈತ ಫೌಂಡೇಶನ್ ಇಲ್ಲೇ ಮಾಡ್ತಾವನೆ.
ಫೋನ್ ಮಾಡೋದಕ್ಕ
ಫೌಂಡೇಶನ್ ಇಲ್ಲ. ನೆಕ್ಸ್ಟ್ ಬ್ಲಾಗ್ಗಳು ಏನಂದ್ರೆ, ಏ ಕಣ್ಣ ನೀರು ಬರ್ತವಲ್ಲ. ನಾನು ಗೌಡದ್ ನೋಡಿದ್ವಿ ಗೈಸ್. ಗೌಡದ್ ನೋಡಿ, ಗೌಡ ಅಂದ್ರೆ ಯಾರು ಗೊತ್ತಾ?
ಇಲ್ಲಿಂದ ಹಿಂಗೆ ಕಾಲ್ ಇದ್ದಿದ್ರೆ ಇಲ್ಲ ಕಾಲ್ ಮುಕ್ಕೊಂಡ್ಬಿಡ್ತಿದ್ದೆ.
ಗೌಡ ಮೀನ್ಸ್ ಅಂದ್ರೆ ಆಕಾಶ್. ಅವ್ರದ್ದು ಬ್ಲಾಗ್ ನೋಡಿದ್ವಿ. ಅವ್ರದ್ದು ಬ್ಲಾಗ್ ನೋಡಿದ್ಮೇಲೆ ಏನ್ ಅನ್ಸ್ತಂದ್ರೆ ಮನದಾಡದೆ ಏನದು ಮನದಂಡನೆ,
ಮುಂದೂಡಲಾಗಿದೆ.
ಅದೆಲ್ಲ ಮನಸಾರೆ ಇದೇನೋ ಐತಲ್ಲ ಏನು, ಮನಸಾರೆ ಉಕ್ಕಿ ಏನಂದ್ರೆ ಪಬ್ಲಿಕ್ಕಿಗೆ ಹೋಗಿ ಕ್ವಶನ್ಸ್ ಕೇಳಿ, ಮತ್ತೆ I mean public ಹೋಗಿ ನನಗೆ ಮರುವಿನ ಕಲೆ ಐತೆ ಅಜ್ಜಿ, ಇದು ಗಾಂಧಿನಗರ್ಗೆ ಎಲ್ಲಿ ಹೋಗೋದಂತ ನಾನು ಯಾಕೆ ಹೋಗ್ಬೇಕು, ನೀನೇ ಹೋಗು
ಉಕ್ಕಿ ಮನಸ್ಸು ಉಕ್ಕಿ ಉಕ್ಕಿ ಬರ್ತೈತೆ, ಬರುತ್ತೆ. Prank, public prank. ಅವ್ರ ಏನಾನ ಒದೆಕ್ ಬಂದ್ರೆ ನಾನು ಈ ಅಣ್ಣ ಗೊತ್ತಿಲ್ಲ, ನಾನು ಅಡ್ರೆಸ್ ಕೇಳಕ್ ಬಂದಿದ್ದೆ ಅಂತೀನಿ. ಮತ್ತೆಲ್ಲ
ಹಂಗೆ ಹೇಳ್ಬಿಟ್ಟು ನೆಕ್ಸ್ಟು ಪ್ರ್ಯಾಂಕ್ ವಿಡಿಯೋಗಳು ಮಾಡೋಣ ಅನ್ಕೊಂಡಿವಿ. ಸೊ ಆದಷ್ಟು ಬೇಗ ಮುನ್ನುಡಿತೀವಿ. ಫಸ್ಟು ಮುನ್ನುಗ್ತೀವಿ, ಅದು ಮುಂದೆ ನಡೀತೀವಿ.
ಮುನ್ನುಗ್ತೀವಿ. ಏನು ಎರಡು
ಅದನ್ನು ಸೇಮ್ ಎರಡು ಏಯ್
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಅದಕ್ಕೆ ದರ್ಶನ್ ರೆಡಿ ಆಗ್ತಾನೆ. ಫಸ್ಟ್ ರೆಡಿ ಆಗಲಿ, ಅಲ್ಲಿಂದ ಸೀದಾ ಫಸ್ಟ್ ಜನಸಿರಿ ಫೌಂಡೇಶನ್ ಗಿರೀಶ್ ಸರ್ ಅವ್ರ ಫಂಕ್ಷನ್ಗೆ ಹೋಗೋದು ಫಸ್ಟಿಗೆ. ಅಲ್ಲಾದ್ಮೇಲೆ ಇವಾಗ ಲ್ಯಾಂಡ್ ಆದ್ವಿ. I mean ಅಂದರೆ ಸ್ಕೂಲ್ ಹತ್ರ ಈಗ ಬಂದು
ರವ್ವ ಫ್ಲೈಟ್ ಕಳ್ಸಿದ್ಲು, ಲ್ಯಾಂಡ್ ಆಗ ನಿಂತು.
ನಮ್ಮವ್ವ ಫ್ಲೈಟ್ ಕಳ್ಸಿಲ್ಲ, ಓಕೆ, ಆದರೆ ನಾನೊಂದು ಫ್ಲೈಟ್ ತಗೊಂತೀನಿ ಮುಂದೆ.
ನೀವಂತ ಹೇಳ್ಬೇಕು ಲ್ಯಾಂಡ್ ಆಗಿ.
ಹಾಂ ಓಕೆ, ಜಸ್ಟ್ ಇವಾಗ ಬಂದೆ ಗೈಸ್. ಇವಾಗ ಏನಂದ್ರೆ ವಿಷಯ, ಸೀದಾ ಹೋಗ್ತೀವಿ.
ಏನು ತಿಳಿಸ್ಲೆ
ಹೋಗ್ಬಿಟ್ಟು ಅಲ್ಲಿ ಈ ಕಡೆ ಸೀದಾ ಹೋಗ್ಬಿಟ್ಟು ಏನು ಮಾಡ್ತೀವಿ ಗೊತ್ತಾ, ಸ್ಟೇಜ್ ಮ್ಯಾಗ ಕುಂದಿರ್ತೀವಿ.
ನಾನು ಚಶ್ಮಾ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಲ್ಲಲ್ಲೇ ದಕ್ಷ, ಸೀದಾ ಹೋಗೋಣ, ಹೋಗಿ ಸ್ಟೇಜ್ ಮ್ಯಾಗ ಕುಂದ್ರೋಣ.
ಅಷ್ಟೇ.
ಅಂದ್ರೆ ಚೇರಾಗ ಕುಂತ, ಸರ್ ನಮಸ್ತೆ, ಬಂದು ಇವಾಗ ಸಲ್ಮಾನ್ ಯಾವ ಮಾಡ್ತೇನೆ. ಹಾಂ ನಿಮಗೆಲ್ಲ ಸರ್, ನಮಗೆಲ್ಲ ಏನು ಸರ್, ಮತ್ತೆ ಯಾಕೆ ಸರ್? ಏಯ್ ಅಲ್ಲೋ ಪಾತ್ರೆ ತಿಕ್ಕ ಹೋಗಿಲ್ಲ ಅಂತಾನೆ. ಅಯ್ಯೋ ಅಯ್ಯೋ ಅಂತ ಸೊ ಬನ್ನಿ. ಫುಲ್ಲು ಹೊರಗಡೆ ಅಂತೂ ಫುಲ್ಲು ಕರ್ನಾಟಕ ಫ್ಲಾಗ್ ಜೋರಾಗಿ ಹಾಕ್ಬಿಟ್ಟವ್ರೆ ಸರ್. ಅದಕ್ಕೆ ನಾವು ವೈಟ್ ಅಂಡ್ ವೈಟ್ ಹಾಕಿದೀವಿ.
ಮೂರು ವೈಟ್ ಅಂಡ್ ವೈಟ್.
ಫುಲ್ಲು ವೈಟ್ ಐತಲ್ಲ, ಅದನ್ನು ಮ್ಯಾಚಿಂಗ್ ಮ್ಯಾಚಿಂಗ್ ಉಡಿ ಉಡಿ ಸ್ಟೈಲ್ ಫಂಕ್ ಚಿಕ್ಕ ಹುಡ್ರೆಲ್ಲ ಅದೇ ಹಾಕ್ಬೇಕು.
ನಾನು ಹೇಳಿದ್ರೆ ವೈಟ್ ಶರ್ಟ್ ಹಾಕ್ತಿದ್ದೆ. ಇದು ಐತೆ ಐತೆ ಐತೆ, ನನ್ಗೆ ಗೊತ್ತಿದ್ದಿಲ್ಲ. ಗೈಸ್, ಇಲ್ಲೇ ಪ್ರೋಗ್ರಾಮ್ ನಡೀತಿರೋದು.
ಇವಾಗ ಪ್ರಮೋಷನ್ ಅಂತ ಚಡ್ಡಿ ಫೇಮಸ್
ಮಾಡ್ಬಿಟ್ಟು
ಜನ ಬಂದ್ಬಿಟ್ಟು ಕೇಳ್ತಾರಲ್ಲ ಸರ್, ಅದು ಬ್ಲಾಗರ್ ನೋಡಿದ್ದೀನಿ ನಮ್ದು ಕಾಲೇಜು ಇದು ಬಂದು ಕೇಳ್ತಾರೆ, ಚಡ್ಡಿ ಇದು ಇರಲಿ
ಕಾಲೇಜ್.
ಇವಾಗ ಅದು ಪ್ರಮೋಷನ್ ಆಗ್ತದೆ, ಪ್ರಮೋಷನ್ ಆಗ್ತದೆ, ಚೆನ್ನಾಗೆಲ್ಲ ಕಾಣ್ತದೆ. ಏ ಬೊಗ್ಗಲೆ ಸ್ವಲ್ಪ ಬಗ್ಗು ಸ್ವಲ್ಪ ಬಗ್ಗಲೆ. ಇದು ನನ್ನ ನೈಟಿಗೆ ಮ್ಯಾಚ್ ಆಗ್ಬೇಕು, ನನ್ನ ಹೆಂಡತಿಗೆ ಇನ್ನೂ ಮ್ಯಾಚ್ ಆಗಲ್ಲ, ಚಿಕ್ಕ ಹುಡುಗ ಇನ್ನ. ನನ್ನ ಜೊತೆ ನನ್ನ ಹತ್ರ ಮಾತಾಡ್ಬೇಕಂದ್ರೆ ತಲೆ ಬೊಗ್ಸಿ ಮಾತಾಡ್ಬೇಕು, ನಾನು ನನ್ನ ಹತ್ರ ಮಾತಾಡ್ಬೇಕಂದ್ರೆ ತಲೆ ಎತ್ತಿ ಮಾತಾಡ್ಬೇಕು. ಅದು ಇರೋ ಬ್ರ್ಯಾಂಡು,
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇರೋ ಬ್ರ್ಯಾಂಡು.
ಮೀಸೆ ಬೆಳೆದಿಲ್ಲ ನೆಚ್ಚಿಗ್ರಿಲ್ಲ ಅಷ್ಟಕ್ಕೊಂದು.
ಈಗ ಏನ್ ವಿಷಯಪ್ಪ ಅಂದ್ರೆ, ಹೊಸ್ದಾಗಿ ಟಿಫನ್ ಮಾಡಿಲ್ಲ, ಟಿಫನ್ ಮಾಡಕ್ ಹೋಗ್ತಾ ಇದೀವಿ.
ಹಾ, ಟಿಫನ್ ಮಾಡಿಲ್ಲ ಗಾಯ್ಸ್.
ಟಿಫನ್ ಮಾಡಿಲ್ಲ ಬೆಳಗ್ಗೆಯಿಂದ.
ನನ್ ಪ್ರಾಬ್ಲಮ್ ಗಾಯ್ಸ್.
ಅದು ನಮ್ ಪ್ರಾಬ್ಲಮ್, ಏನ್ ಮಾಡೋಣ?
8:15ಕ್ಕೆ, 8:15ಕ್ಕೆ ಗಾಯ್ಸ್ ಅಳು ಬರ್ತದೆ.
ಇವನಿಗೆ ಏನ್ ಮಾಡಿನ್ ಗೊತ್ತಾ, 7:30ಗೆ ಫೋನ್ ಮಾಡಿ 8:10ಕ್ಕಲ್ಲಿ ರೆಡಿ ಆಗ್ಬೇಕು ನೋಡ ಅಂತ ಹೇಳ್ಬಿಟ್ಟಿನಿ. ರೆಡಿ ಹೊರೆ ಕುಂತ್ಬಿಟ್ಟ ನೀವು.
9:10ಕ್ಕೆ ಬಂದ ಗಾಯ್ಸ್.
ಏನು
ಇವನು ಇವಾಗ ಕರ್ಕೊಂಬಂದನ ಫಂಕ್ಷನ್ ನೋಡ್ರೆ 11 ಗಂಟೆಗೆ ಐತೆ, 10 ಗಂಟೆಗೆ ಕರ್ಕೊಂಬಂದಾನೆ.
ಏ ನಂದು 8:10ಕ್ಕೆ ನನಗೆ. ತಡಿ, 7:30 ಫೋನ್ ಮಾಡಿ ತೋರಿಸ್ತೀನಿ ತಡಿ.
ಪಾಪ ಹುಡುಗ ನೋಡು,
ನಂದು ತೋರ್ಸು ಕಾಲ್. ಫಸ್ಟು 7:40ಕ್ಕೆ ಫೋನ್ ಮಾಡ್ದ ಗಾಯ್ಸ್. ಅದು ನಾನು ಎತ್ತಿಲ್ಲ, ಮಲ್ಕೊಂಡಿದ್ದೆ. ಮತ್ತೆ 7:41ಗೆ ನಾನೇ ಒಂದ್ಸತಿ ಫೋನ್ ಮಾಡಿದೆ. ಫೋನ್ ಮಾಡಿ ಬಾಪ 8:10ಕ್ಕೆಲ್ಲ ರೆಡಿ ಇರಂದ. ರೆಡಿಯಾಗಿ ಫೋನ್ ಮಾಡಿದೆ, ಅಕ್ಕ ಫೋನ್ ಎತ್ತಿದ್ರು, ನೀರು ತರಕ್ಕೆ ಹೋಗೋಣಂದ್ರು. ಆಮೇಲೆ ನಾನು 8:51 8:51ಗೆ ಒಂದ್ಸತಿ ಫೋನ್ ಮಾಡಿದೆ, ಎತ್ತಿಲ್ಲ. ಇನ್ನೊಂದ್ಸತಿ ಮಾಡಿದೆ, ಆನ್ the way ಅಂತ ಹೇಳಿದ್ರು. ಆನ್ the way ಅಂತ ಹೇಳಿದ್ರು. 9:18ಗೆ ಬಂದೆ, ಹಿಂಗಾಯ್ತು. ವರ್ಲ್ಡ್ಸ್ ಬೆಸ್ಟ್ ಚೂ ಡ್ಯಾಶ್ ನಾನು.
ಅಲ್ಲಿಂದ ಪಾಪ ನನಗೆ ಎಷ್ಟು ಚೀಪ್ ಅನ್ಸ್ಬಿಡ್ತಂದ್ರೆ
ಅಕ್ಕ ಫೋನ್ ಮಾಡಿ, ಅಕ್ಕ ಎತ್ತಿದ್ದ.
ಹೇಳ್ಬೇಕಂದ್ರೆ ಇನ್ನ ಸ್ನಾನನೇ ಮಾಡಿದ್ದಿಲ್ಲ ಅವ. ನಮ್ಮ ಅಕ್ಕ ಫೋನ್ ಮಾಡ್ದ, ನೀರ್ ತರಕ್ ಹೋದ.
ಹಾಸ್ಪಿಟ್ಲ್ಗಮ್ಮ,
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್.
8 ಫಸ್ಟ್ ನನ್
ಹೊಟ್ಟೆ ಹಸಿತನ ಊಟ ಮಾಡೋದು ಯಾರು ಬೇಡ ಅಂದ್ರ ಏನ್ ಗೊತ್ತಾ, ಏ ಬ್ಯಾಡ ಬಾಲೆ ಹಂಗೆಲ್ಲ ಹೋಗ್ಬಾರ್ದು.
guys first time,
ಅಲ್ಲೇ ಹೊರಗೆ ಇಲ್ಲ 100 ರೂಪಾಯಿ ಮುಚ್ಕೊಂಡು
guys first time
ಏ ಫೋನ್ ಪೇದ ಎಷ್ಟೈತೆ?
ಹಾ, ಹೇಳ್ರಪ್ಪ, ಹೇಳ್ರು.
ಇಷ್ಟು ಜಲ್ದಿ ರೆಡಿ ಆಗಿದ್ದು ನಾನು ಇಷ್ಟೇಗ.
ಏ
Independence Day, Republic Day ಕೂಡ ನಾನು ರಜಾ ಆಗ್ತಿದ್ದೆ ಹೊರತು ರೆಡಿ ಆಗಿದ್ ಮಾತ್ರ ಇಷ್ಟು ಜಲ್ದಿ.
ನಾವು ಇಂಡಿಪೆಂಡೆನ್ಸ್ ಡೇಗೆ
ಕಂಗ್ರಾಚುಲೇಷನ್ ಗಿರಿ ಸರ್ ಫಂಕ್ಷನ್ಗೆ, ಜನಸಿರಿ ಫೌಂಡೇಶನ್ ಇನ್ ಬಂದಿಗೆ ನಾನು ನಿನ್ನ ದೊಡ್ಡ ಮಟ್ಟಕ್ಕೆ ಬೆಳಿತೀವಿ.
ಅದು ಅವಾಗಿಂದ ಜನಸಿರಿ ಅದೊಂದು ಹೆಸರು ಗೊತ್ತಾಯ್ತು ಗೈಸ್, ಅವಾಗಿಂದ ಅದನ್ನೇ
ಇನ್ವೈಟೆಡ್.
ಅದು ಫೌಂಡೇಶನ್ ಅಲ್ಲಿ ನಾವು ಇದೀವಿ, ಭಾಗಿಯಾಗಿದ್ದೀವಿ ಅಂತ ಅದು ಹೇಳ್ಕೋಬೇಕು.
ಮೆಂಬರ್ಸ್ ನಾವು ಕೂಡ. ಖುಷಿ ವಿಚಾರ ನಮಗೆ ಅದು, ಸಂತೋಷ.
ಅದಿರ್ಬೇಕು ನಿನ್ ಮೈಂಡಲ್ಲಿ.
ಸಾರು ಬೆಳಿತಾರೆ, ನಮ್ಮನ್ನು ಬೆಳೆಸ್ತಾರೆ.
ಹೋದ ವರ್ಷ ಎಲ್ಲ ಫಂಕ್ಷನ್ ಎಲ್ಲ ಮಾಡಿದ್ ನಾವೇ ಬ್ಯಾಚ್ ಅಂದ್ರೆ.
ಟಿಫನ್ ಕೊಡಿಸ್ತೀಯ ಅಂದ್ರೆ ಓಕೆ, ನಾವು ರೆಡಿ, ನೀನ್ ರೆಡಿನಾ?
ಇಲ್ಲ, ನೀನ್ ಕೊಡಿಸಿ ಅಂದ್ರೆ ನಾವ್ ರೆಡಿ.
ಗಾಯ್ಸ್ ನಾನ್ ಕೊಡಿಸ್ತೀನಿ, ನನ್ ಕಡೆ ತೋರ್ಸು, ನನ್ ಕಡೆ ತೋರ್ಸು,
ನಿನ್ ಕಡೆ ನೀನ್ ಎಷ್ಟು ಕೊಡಿಸ್ತೀಯಪ್ಪ? ನನಗೇನ್ ಬೇಡ.
ನನ್ ಕಡೆ ಕ್ಯಾಮ್ರಾ ತಿರ್ಗಿಸ್ ತೋರಿಸ್ತೀನಿ.
ತಡಿ, ದಿಲ್ಲಿ ದರ್ಬಾರಿಗೆ ಹೋಗೋಣ. ದಿಲ್ಲಿ ದರ್ಬಾರಿಗೆ ಹೋಗಿ ಎಷ್ಟು ಖರ್ಚ ಹಬ್ಬಬ್ಬ ಅಂದ್ರೆ ಒಂದು 5K.
ಹಾ, Navratna oil packet 2 ರುಪೀಸ್ದು. Guys ಇಷ್ಟು ರೊಕ್ಕ ಇಟ್ಕೊಂಡು ಇದೇ ನನ್ನ ಹತ್ರ ಹೈಯೆಸ್ಟ್ ಇವಾಗಿರೋದು. ಅದು ಬಿಟ್ರೆ ಹಿಂಗ ಡೆಲ್ಲಿ ದರ್ಬಾರ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಒಂದ್ ನವರತ್ನ ಇದ್ರಾಗ ಒಂದ್ 5 ಬರ್ತಾವ ನವರತ್ನ ಆಯಿಲ್ 2 ರುಪೀಸ್ ಒಂದ್ ತಣ್ಣಗ್ ಆಗ್ತದ ಗಾಯ್ಸ್. ಹೆಡ್ ಮಸಾಜ್ಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ, ಹೆಡ್ ಮಸಾಜ್ಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ.
ಅದೇ ಹೆಡ್ ಮಸಾಜ್ ನಾವು ಹೇಳಿದ್ದು. ಸೊ ಇವಾಗ ಟಿಫನ್ ಮಾಡೋಣ ಅಂತಂದ್ರೆ ಜೋಬಲ್ಲಿ 1 ರೂಪಾಯಿ ಇಲ್ಲ. ಇಲ್ಲಿ ಮಾಡೋಣ ಅಂತಂದ್ರೆ ಉಪ್ಪಿಟ್ಟು.
ನನ್ನ ಅಷ್ಟು ಹತ್ರ
ಅಲ್ಲ, ಇಲ್ಲಿ ಮಾಡೋಣ ಅಂದ್ರೆ ಉಪ್ಪಿಟ್ಟು ನಮಗೆ ಯಾಕೆ ಬರಲ್ಲ ಉಪ್ಪಿಟ್ಟು. ಏನ್ ಮಾಡೋಣ ಅಂದ್ರೆ ಅಷ್ಟೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಯ್ತು, ನನ್ನ ಹತ್ರ ಇದೆ, ಯಾಕೆ ಸುಳ್ಳು ಹೇಳ್ಬೇಕು?
ಮೇಲೆ ಆಂಟಿ, ಮೇಲೆ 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 ಸೆಕೆಂಡ್ ಫ್ಲೋರು.
ಆಂಟಿ ಅಕ್ಕ ಅಂದ್ಬಿಡಿ.
ಏ ರೆಸ್ಪೆಕ್ಟ್ಲಿ, ಅದೇ ಅವ್ರಿಗೂ ರೆಸ್ಪೆಕ್ಟ್ ಆಯ್ತು ನೋಡ್ರಿ.
ರೆಸ್ಪೆಕ್ಟ್ ತಿಂತೀನ.
ಈಗ ಉಪ್ಪಿಟ್ಟು ಅಂದ ತಕ್ಷಣ ಹೆಂಗ್ ಹೋತಾರ ನೋಡ್ರಿ ಗೈಸ್.
ಇವಾಗ ಏನು ತಿನ್ಬೇಕಲ್ಲ, ಅದೇ ಏನೋ ಒಂದ್ ಗಾಯ್ಸ್ ಊಟ.
ಗೈಸ್ ಉಪ್ಪಿಟ್ಟು ಅಂದ ತಕ್ಷಣ ಹೆಂಗ್ ಹೋತಾರ?
ನಾವು ಬಡವ್ರು ಗಾಯ್ಸ್. ಬಿರಿಯಾನಿ ನಮ್ಮ ಹತ್ರ ಬಿರಿಯಾನಿ ತಿನ್ನಕ್ ದುಡ್ಡಿಲ್ಲ ಅಂದ್ರೆ ಕುಷ್ಕ ತಿಂದ್ ಬದುಕ್ತೀನಿ.
ಬಡವ್ರಾದ್ರೆ ಉಪ್ಪಿಟ್ಟು ಅಂದ ತಕ್ಷಣ ಹೆಂಗ್ ಹೋತಾರ? ಅದೇ ಉಪ್ಪಿಟ್ಟು ನಾನ್ ಬರ್ತೀನಿ ತಡ್ರಿಲ್ಲ ಹಂಗ, ನನಗೆ ಹೊಟ್ಟೆ ಸತ್ತು ಉಪ್ಪಿಟ್ಟು. ಗೈಸ್ ನೋಡಿ, ಉಪ್ಪಿಟ್ಟು ಮಾಡೋರೆ. ಉಪ್ಪಿಟ್ಟು ಮಾಡಿದ ತಕ್ಷಣ ಹೆಂಗ್ ಹೋತಾರ ನೋಡಿ, ಕೈ ತೊಳ್ಕೊಳಕ್ಕೆ, ಊಟ ಮಾಡಕ್ಕೆ. ಏ ನೀವಿಬ್ರು ಉಪ್ಪಿಟ್ಟು ಲವರ್ಸಾ? ಉಪ್ಪಿಟ್ಟು ಲವರ್ಸ, ಪ್ರೇಮಿಗಳು, ಉಪ್ಪಿಟ್ಟು ಪ್ರೇಮಿಗಳ?
ಪ್ರೇಮಿಗಳು, ಉಪ್ಪಿಟ್ಟು ಪ್ರೇಮಿಗಳು. ಏನಿಲ್ಲ, ಹೊಟ್ಟೆ ಹಸಿವಾಗತೈತೆ, ಏನ್ ಮಾಡಕ್ ಬರಂಗಿಲ್ಲ,
ಅದಕ್ಕೆ ನಾನು ನನಗೂ ಹೊಟ್ಟೆ ಹಸಿತೈತೆ, ಏನ್ ಮಾಡೋಣ? ಏ ಕೇಸರಿ ಬಾತ್, ಕೇಸರಿ ಬಾತ್. ಏ ಉಪ್ಪಿಟ್ಟು ಕಣ ಅದು, ಉಪ್ಪಿಟ್ಟು ಉಪ್ಪಿಟ್ಟು. ಏ ನನಗೊಂದು. ನೀವೊಬ್ರೇ ತಗೊಂಡ್ರೆ ಹೆಂಗೆ?
ನಿಮಗಿಂತ ಹೆಚ್ಚಿನ ನಾನು ಅದೇ ಕೊಡ್ತೀನಿ, ನಾನು ಅದೇನೇ ಕೊಡ್ತೀನಿ ಅಂದ್ರೆ ನನ್ ದುಡ್ಡೇ ಕೊಡ್ತೀನಿ ಅಂತ.
ಸೊ ಮಧ್ಯಾಹ್ನ ರೆಡಿ ಆಗ್ತೈತೆ ಮಧ್ಯಾಹ್ನ. ಉಪ್ಪಿಟ್ಟು. ಊರ ಎತ್ತ ಮಗನೇ ನಿಂದು ತಾಯಿ ಗುಣವೇ. ಉಪ್ಪಿಟ್ಟು ದಾನ ಮಾಡ್ತಾನೆ ಗೈಸ್.
ಉಪ್ಪಿಟ್ಟಣ, ಬರೀ ಉಪ್ಪಿಟ್ಟು ಒಂದೇ ಐತೆ, ಚಟ್ನಿ ಇಲ್ಲ ಏನಿಲ್ಲ.
ಇರ್ಲಿ ಅಜ್ಜ, ಅಲ್ಲಲ್ಲಿ ಹಂಗಲ್ಲ, ಇದು ಬೀಜ ಹಾಕ್ಬೇಕು. ಬೀಜ ಹೆಂಗೋಳ?
ಇದು ಅವ್ನು ನನಗೆ
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ಫೋನ್ಗಳು ಬಿಟ್ರೆ ಇಬ್ರು
ಸೆಲೆಬ್ರಿಟಿ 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 ಫೀಲ್. ಸಾಕು ಬಿಡಿ, ಸಾಕು ಸಾಕು. ಲೈಫಲ್ಲಿ ಅನ್ನದಾನ ಮಾಡಿದಾನೆ ದರ್ಶನ್, ಅವನಿಗೆ ಪುಣ್ಯದಾನ ಸಿಗುತ್ತೆ.
ಎಣ್ಣೆದಾನ ಎಣ್ಣೆದಾನ
ಅನ್ನದಾನ ಮಾಡೋಣ, ನವರತ್ನ ದಾನ ಸಿಗುತ್ತೆ ಅವನಿಗೆ, ಪುಣ್ಯದಾನ ಪುಣ್ಯದಾನ. ಆ
ದೇವ್ರ ಒಳ್ಳೇದ್ ಮಾಡ್ರೆ ಸಾಕು.
ಫ್ರೀ ಉಪ್ಪಿಟ್ಟು ಸಿಗ್ತದಂತ ಇವ ಮಾತು.
ಏ ಒಳ್ಳೆ ಎಂತ ಸಿಗ್ತಾಳೆ ಫ್ರೀ ಫುಡ್.
ಉಪ್ಪಿಟ್ಟು ಕೊಟ್ಟಿಲ್ಲ ಅಂದಿದ್ರೆ ಇನ್ನ ಬೇರೆನ ಬರ್ತಿದ್ವು.
ಅಲ್ಲ, ಫ್ರೀ ಉಪ್ಪಿಟ್ಟು ಸಿಕ್ಕತ್ತಲ್ಲ ಅದಕ್ಕೆ ಇವೆಲ್ಲ.
ಅದೇ ಮತ್ತೆ ಉಪ್ಪಿಟ್ಟು ಸಿಗ್ಲಿಲ್ಲ ಅಂದ್ರೆ ಬೇರೆನೆ.
ಉಪ್ಪಿಟ್ಟು ಸಿಗಿಲ್ಲ. ಏ ಥೋ ನನಗೆ, ಏ ಫಸ್ಟ್ ಸುಮ್ಮನಿರ್ಲ, ಏ ಸುಮ್ಮನಿರ್ಲ ನನಗೆ ಅಂದಿದ್ದ.
ಇವಾಗ ಹೊಟ್ಟೆ ಹಸಿವಾಗೈತೆ, ಏನ್ ಮಾಡಕ್ ಬರಂಗಿಲ್ಲ, ತಿನ್ಬೇಕಷ್ಟೇ.
ಭಾರಿ ಐತಲ್ಲ.
ಓಯ್
ಕ್ಯಾಂಪ್ಸಸ್
ಉಪ್ಪಿಟ್ಟು ಮಾತ್ರ ಮಸ್ತ್ ಐತೆ.
ಹ್ಞೂ ಚೆನ್ನಾಯ್ತು ಉಪ್ಪಿಟ್ಟು. ಗಿರಿ ಸರ್ಗೆ ಫೌಂಡೇಶನ್ಗೆ thank you sir. Giri sir super ಆಯ್ತು.
super sir, ಒಳ್ಳೆ ಟಿಫನ್ ಕೊಟ್ಟಿದ್ದಕ್ಕೆ ಶುಭ ಆಗಲಿ,
ತುಂಬ
ಇನ್ನ ಮಧ್ಯಾಹ್ನ
ಧನ್ಯವಾದಗಳು.
ಹೃದಯದ ಧನ್ಯವಾದಗಳು.
ಹೀಗೆ ಹಿಂಗೆ ಹೀಗೆ ಒಳ್ಳೆ ಫಂಕ್ಷನ್ಗಳು ಮಾಡ್ತೀರಿ, ಮುಂದುವರಿಸ್ತೀರಿ.
ಮಧ್ಯಾಹ್ನ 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 ತಡಿ, ಮಧ್ಯಾಹ್ನ ಒಳ್ಳೊಳ್ಳೆ ಊಟ ಐತೆ, ಬನ್ರಿ ನೀವು.
ನಾವು ಟಿಫನ್ ಮಾಡಕ್ ಬರ್ತೀವಿ, ಊಟ ಮಾಡಕ್ ಬರ್ತೀವಿ.
ಮತ್ತೆ ಏನು ಪಾಪ ಬೇರೆ ಬೇರೆ ಸ್ಕೂಲಿಂದ ಬಂದಿದ್ದಾರೆ ಡ್ಯಾನ್ಸ್ ಆಡೋದಕ್ಕೆ.
ವಿಡಿಯೋ ಅಪ್ಲೋಡ್ ಮಾಡೋದೇ ಒಂದ್ 2-3 ದಿನ ಆಮೇಲೆ ಊಟಕ್ಕೆ ಬಾ ಅಂತ.
ಆದ್ಮೇಲೆ
ಏ ಇಲ್ಲ, ನಾಳೆನಾಗುತ್ತೆ.
ನಾನು ಕೂಡ ಅದೇ ಮನ್ಸಾಗ ಅನ್ಕಂಡೆ.
ಸ್ಟೋರ್ ಹಾಕಿ, ಸ್ಟೋರ್ ಹಾಕಿ. ಉಪ್ಪಿಟ್ಟು ಫ್ರೀ ಬನ್ನಿ ಅಂತ. ಹ್ಞೂ, ಉಪ್ಪಿಟ್ಟು ಫ್ರೀ ಐತೆ ಬನ್ನಿ ಅಂತ ಸ್ಟೋರ್ ಹಾಕ್ತೀನಿ, 2 ನಿಮಿಷ ತಡ್ರಿ. ನೋಡಿ ಕ್ಯಾಮ್ರಾ ಐತೆ ಅಂದಾಗ ಸ್ವಲ್ಪ ಇಟ್ಕೊಂಡ ಇವಾಗ ಜನ.
ನನಗೆ ಹೊಟ್ಟೆ ನಾನು ತಿನ್ನೋದೇ ಎಷ್ಟು, ನಾನು ಇಟ್ಕೊಳೋದೇ.
ಹಾ, ನೈಸ್, ವೆರಿ ನೈಸ್.
ನಾನು ಊಟಕ್ಕೆ ಮಾತ್ರ ಎಲ್ಲಿ ನಾಚ್ಕೊಳಂಗಿಲ್ಲ.
ನಾಚ್ಕೊಳಲ್ಲ, ಹೋಟೆಲಲ್ಲೂ ನಾಚ್ಕೊಳಲ್ಲ ಅವನು.
ಫಾರ್ ಉಪ್ಪಿಟ್ಟು.
DM for ಉಪ್ಪಿಟ್ಟು ಅಂತ ಹಾಕು. ಅದೇ ಯಾ ಗೈಸ್, ಸ್ಟೋರಿ ಮೆನ್ಷನ್ ಮಾಡ್ತಿದೀವಿ, ಆದಷ್ಟು ಸ್ಟೋರಿ ಇಡ್ತಿದ್ವಿ, ಸ್ವಲ್ಪ ಬೇಗ ನೋಡಿದ್ರೆ ಬಂದ್ಬಿಡ್ರಿ. ಗೈಸ್ ಫಂಕ್ಷನ್ ಸ್ಟಾರ್ಟ್ ಆಯ್ತು. I mean ಅಂದ್ರೆ ಆಕ್ಚುಲಿ ಏನ್ ಫಂಕ್ಷನ್ ಅಂದ್ರೆ ಇವಾಗ ನಾವು ಅಲ್ಲಿಂದ ನಡ್ಕೊಂಡ್ ಬರ್ತೀವಿ, ಹೊರಗಡೆಯಿಂದ ನಡ್ಕೊಂಡ್ ಬರ್ತೀವಿ. ಇವ್ರು ಡ್ರಮ್ಸ್ ಬಾರಿಸ್ತಾರೆ, ನಾವು ಹಂಗೆ ಎಂಟ್ರಿ ಕೊಡೋದು ಸ್ವಲ್ಪ.
ಅಲ್ಲೇ ಇತ್ತು, ಇಲ್ಲಿ ಯಾಕೆ ಬಂದಿನ ಏನಿಲ್ಲ.
ಆ ಇವ್ನ್ ಒಳ್ಳೆ ಹೇಳ್ಕೊಂಡ್ ಕುತ್ಕೊಂಡಿರೋದು. ಸೊ ಅದಕ್ಕೆ ಎಲ್ಲ ತಯಾರಿ ಮಾಡಿಸ್ತಾರೆ. ಆ BGM ತಕ್ಕಂಗ್ ನಾವ್ ನಡ್ಕೊಂಡ್ ಬರ್ಬೇಕಲ್ಲ, ಸ್ಟೈಲ್ ಎಂಟ್ರಿ ಕೊಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ BGM practice ಮಾಡ್ತೀವಿ. BGM practice ಮಾಡ್ತಾ ಇದೀವಿ. ಸೊ ಫಸ್ಟು ಬಲಗಾಲು, ಆಮೇಲೆ ಎಡಗಾಲು, ಆಮೇಲೆ ಬಲಗಾಲು, ಎಡಗಾಲು ಇಟ್ಕೊಂಡು ಬರ್ತೀವಿ. ಸೊ
ಸೊ ಗಾಯ್ಸ್ ಇವರೇ. ಸೊ ಗಾಯ್ಸ್ ಶಂಕರಣ್ಣ ಹೋದ, ದರ್ಶನ್ ಅಣ್ಣ ನೋಡಿ ಒಬ್ಬನ್ನೇ ಬಿಟ್ಟು ಹೇಗೆ ಹೋಗಿದ್ದಾನೆ.
ಮನೇಲಿ ಬೆಟ್ಟೆ ಇಲ್ಲ ಹಿಂಗ.
ಇಲ್ಲಿ ಹಿಂಗ್ ಬಂದ್ರೆ ಅವರೇ ಸಾರ್ ಫುಲ್ ಹೆಲ್ಪ್ ಮಾಡಿದ್ದು ಹರಿಪ್ರಸಾದ್ ಎಲ್ಲ ಎಕ್ಸಾಮ್ ಟೈಮಲ್ಲಿ ಎಲ್ಲ ಕಡೆ, ಎಕ್ಸಾಮಿಂತ ಮುಂಚೆ ಎಲ್ಲ ಟೈಮಲ್ಲಿ ಅದಕ್ಕೆ ಮಾತಾಡ್ತಿದ್ದಾರೆ.
ವಾಡೆ ಫೋನ್ ಚೇಂಜ್ ಮಾಡು.
ಇಲ್ಲಿ ನೆಕ್ಸ್ಟ್ ಇದೆ.
ನಾವು ಫಂಕ್ಷನ್ಗೆ ಬಂದಿದ್ವಿ. ಯಾಕೆ ಕರೆಕ್ಟ್ ಅಂದ್ರೆ I mean black pant ಒಂದು ಬ್ಲ್ಯಾಕ್ ಶರ್ಟ್ ಹಾಕೊಂಡ್ ಬಂದಿದ್ವಿ. ಓಕೆ, ಏನೋ ಒಂಥರ ಕ್ಲಾಸ್ ಲುಕ್ ಇತ್ತು. ಓಕೆ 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 ಅನಿಸ್ತು, ಫೀಲ್ ಏನು ಅಷ್ಟೊಂದಿಲ್ಲ. ಯಾವಾಗ ಇದು ಶಾಲ್ ಹಾಕೊಂಡ್ವಿ ನಾವು, I mean ಕರ್ನಾಟಕದ್ದು, ಆ ಲುಕ್ಕೇ ಬೇರೆ, ಸ್ಟೈಲೇ ಬೇರೆ, ಫೀಲೇ ಬೇರೆ. ಆ ಫೀಲ್ ಹೆಂಗಿದೆ ಅಂದ್ರೆ, ಏ ಅಕ್ಕಲ್ರಲ್ಲೇ, ಏ ಅಕ್ಕಲೆ, ಅಕ್ಕ, ಏ ಅಕ್ಕಲೆ ದರ್ಶನ್ ಅಕ್ಕ ಬೀಜಂ.
ನನ್ ಕಡೆ ಹಾಕಿ, ನನ್ ಕಡೆ BGM ಹಾಕಿ, ಅದನ್ನ ಒಳ್ಳೇದು.
ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಗಪ್ಪಿಸ ಮಣ್ಣು, ಜಮನಿ ಜಮನಿಯಲ್ಲಿ ನಿತ್ತಿಸ ಮಣ್ಣು, ವಿಶ್ವ ಮಾನವತೆ ಸಾರಿದ ಮಣ್ಣು, ಕನ್ನಡತಿ ಈ
ಏ ಇದೇನಾ GST open GST.
ಒಬ್ಬ ಫ್ಯಾನ್ ಸ್ಟಾರ್
ಪುಣ್ಯವತಿ ಆ ಫೀಲ್ ಬೇರೆ ಗೈಸ್. ಸೀರಿಯಸ್ಲಿ ಲಿಟ್ರಲಿ ಆ ಫೀಲ್ ಹೆಂಗಿದೆ ಅಂದ್ರೆ ನಮ್ಮ ಫ್ಲಾಗ್ ಹಾಕ ಇದು, I mean ಅಂದ್ರೆ ಕರ್ನಾಟಕ ಫ್ಲಾಗ್ ಇದು, ಕರ್ನಾಟಕ ಫ್ಲಾಗ್ ಇದು ಸೀರಿಯಸ್ಲಿ. ಅದು ಶಾಲ್ ಅಷ್ಟೇ, ನಾವ್ ಹಾಕೊಂಡ್ರೆ ಶಾಲು, ಇದು ಫ್ಲಾಗ್, ಇದು
ಸೀರಿಯಸ್. ಇದು ಇದು ನಮ್ಮ ಮನ್ಸು, ನಮಗೆ ಕೊಟ್ಟಿರೋದು ನಮ್ ಭೂಮಿ ತಾಯಿ.
ಸೀರಿಯಸ್. ಇದು ಭೂಮಿ ತಾಯಿ ಹೆಂಗಿದೆ ಅಂದ್ರೆ ಫೀಲ್ ಸೀರಿಯಸ್ಲಿ ಗೈಸ್, ನನಗೆ ಹೇಳಕ್ ಆಗ್ತಿಲ್ಲ ಮಾತೆಲ್ಲ. ಆ ತರ ಫೀಲ್ ಹಾಕೊಂಡ್ರೆ ಆ ಸ್ಟೈಲೇ ಬೇರೆ, ಆ ಲುಕ್ಕೇ ಬೇರೆ, ಆ ಕದರ್ ಬೇರೆ. ಆ ಲುಕ್ಕಿಗೆ ಕರ್ನಾಟಕ ಮಂದಿರಿ, ನಾವು ಉತ್ತರ ಕರ್ನಾಟಕ ಮಂದಿ ಏನ್ ಅನ್ಕೊಂಡಿರಾ? ಬಳ್ಳಾರಿ
ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು.
ಅಲಂತರ ಏನದು ಫೋಟೋಗಳು ರೀಲ್ಸ್ಗಳೆಲ್ಲ ಮಾಡಿ ಈಗ ಜಸ್ಟ್ ಆನ್ the way ಮೇಲೆ ಹೋಗ್ತಿದ್ವಿ, I mean function ಮೇಲೆ. ಸೊ ಬನ್ನಿ ಫಂಕ್ಷನ್ ಮೇಲೆ ಹೋಗೋಣ. ಮೇಲೆ ಫುಲ್ ಆಲ್ರೆಡಿ ಸೌಂಡ್ ಕೇಳಿಸ್ತೈತಲ್ಲ, ಸೌಂಡ್ ಎಲ್ಲ ಫುಲ್ ಕೇಳಿಸ್ತೈತೆ ನೋಡಿ. ನಮ್ಮ ಹುಡುಗರು ಲಿಫ್ಟ್ಗೆ ಕಾಯ್ತವ್ರೆ, ಆದ್ರೆ ಲಿಫ್ಟ್ ವರ್ಕ್ ಆಗ್ತಿಲ್ಲ. ಇರೋದು ಒಂದೇ, ಇನ್ನೊಂದು ಸ್ಟೆಪ್, ಈ ಸ್ಟೆಪ್ಸ್ ನೆಕ್ಸ್ಟ್ ಸ್ಟೆಪ್ಸ್ ಎತ್ಬಿಟ್ರೆ ಆಯ್ತು ಮುಗೀತು. ಆದ್ರೆ ಇವ್ರು ನೋಡ್ರಿ ಲಿಫ್ಟ್ ಲೇ
ಸೊ ಲಿಫ್ಟ್ ಬಂತು, ಲಿಫ್ಟ್ ಬಂತು.
ಲೇ ಮತ್ತೆ ಕೆಡ್ಸ್ಬಿಟ್ರಿ ಲೇ. ಅಲ್ಲಿ ಸರ್ ಬಂದ್ರು ಸರ್. ಸೊ ಬನ್ನಿ ಈಗ ಮೇಲೆ ಹೋಗೋಣ. ಮೇಲೆ ಹೋಗ್ಬಿಟ್ಟು ಕಾರ್ಯಕ್ರಮನ ಶುರು ಮಾಡೋಣ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕಾರ್ಯಕ್ರಮ ಶುರು ಆಗುತ್ತೆ.
ಸೊ ಲಿಫ್ಟ್ ಅಲ್ಲಿ
ಸೊ ಲಿಫ್ಟ್ ಅಲ್ಲಿ ನಮ್ಮ ಪಯಣ ಹೇಗಿತ್ತಂದ್ರೆ ಲಿಫ್ಟ್ ಅಲ್ಲಿ ಇತ್ತು,
ನೀನ್ ಹೋಗ್ತಾನೆ ಇಲ್ವಾ?
ಹೋಗಲ್ಲ ಅದು. ಸೆಕೆಂಡ್ ಫ್ಲೋರ್ ಆಯ್ ಜೊಲ್ಲೆಲ್ಲ ಬಿಟ್ಟಿರಲ್ಲ.
ಆಯ್ತು, ನೀರದು ನಾನೇ ಇಲ್ಲ ಸ್ವಲ್ಪ ನೀರ್ ಕುಡ್ದಿದ್ದೆ, ನೀರಲ್ಲಿ ಫಸ್ಟ್ ಫ್ಲೋರ್ ಹೋಗಲ್ತಗ
ನಾನೇನ್ ಜೊಲ್ಲೆಲ್ಲ ಬಿಟ್ಟಿ. ಸೆಕೆಂಡ್ ಫ್ಲೋರ್ ಏ ಹೋಗ ತಡಿ.
ಸಿಗೆ ಬಿದ್ರೆ ಗಾಯ್ಸ್. ಇಲ್ಲಿ ಇಲ್ಲಿ ಮ್ಯಾಲ್ ಮ್ಯಾಲ್
ಜೀವನದ ಫಸ್ಟ್ ಟೈಮ್ ಫ್ಲೈಟ್ ಇದು, ಫ್ಲೈಟ್ ಅಂತ ಲಿಫ್ಟ್ ಹತ್ತಿರ ಅದು.
ಫ್ಲೈಟ್.
ಏ ಹುಚ್ಚ, ಇದು ಆನ್ ಮಾಡಿದ್ಮೇಲೆ ಇದು ಆನ್ ಮಾಡ್ಬೇಕು.
ಏ ಗಾಯ್ಸ್, ತಲೆ
ಅಯ್ಯ ಕೆಳಗೆ ಹೋಗ್ತಲೆ,
ತಲೆ ತಿರ್ಗಕತ್ತಿಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕೆಳಗೆ ಹೋಗ್ತದೆ ಇದಾದ್ರೆ
ಎಲ್ಲಾರು ತಿಂಡಿ ತಿಂದು.
ಕೆಳಗೆ ಕೆಳಗೆ ಮೇಲೆ ಹತ್ತಿರಲ್ಲ ಮೇಲು.
ಏ ಗಾಯ್ಸ್,
ಎಲ್ಲ ಕೆಡ್ಸ್ಬಿಟ್ರಲ್ಲ ನೀವು. ಸೆಕೆಂಡ್ ಫ್ಲೋರ್ ಅಂದ್ರೆ ಯಾರು ಮೇಲೆ ಹತ್ಲೆ.
ಗಾಯ್ಸ್ ಗೊತ್ತಿಲ್ಲ ಏನೇನೋ ಮಾಡ್ತಾರೆ.
ಇನ್ನೊಂದ್ಸಲ ಕ್ಲೋಸ್ ಮಾಡು. ಏ ಸೀರಿಯಸ್ಲಿ ಇದನ್ ಕೆಳಗೆ ಹೋತ್ತೆ ಮ್ಯಾಲೆ ಹೋತ್ತೆ ಕೈ ಹೋತ್ತೆ.
Flash man, oh my god,
ಏ ನೀವು ಫ್ಲಾಶ್ ಆಫ್ ಮಾಡಲ್ಲ ಅಪ್ಪ. ಓ ಮೇಲೆ ಹೋಯ್ತು ಮೇಲೆ ಹೋಯ್ತು ಮೇಲೆ ಹೋಯ್ತು. Nice nice nice, yeah nice nice, wow very nice.
nice, wow.
ಜೀವನದಲ್ಲಿ ಫಸ್ಟ್ ಟೈಮ್ ಬರ್ತಾರೆ ಇಬ್ಬರು ಲಿಫ್ಟಲ್ಲಿ. ಆಡ್ಲಿ, congratulations Bro, congratulation.
Thank you.
ಅದು ಆಫ್ ಮಾಡು.
Madam ಬಂದಿದ್ದಾರೆ.
ಮೇಡಮ್ ಸರ್, ಮೇಡಮ್ ಅಂತೆ.
ಗೈಸ್ ಏನಪ್ಪಾ ಅಂದ್ರೆ ನಿಮ್ಗೆ ಏನಾದ್ರೂ ಕಂಪ್ಯೂಟರ್ ಕ್ಲಾಸ್ ಬೇಕಂದ್ರೆ ಸೊ ಇವ್ರು DM ಮಾಡಿ.
ನಾನೇನ್ ಮಾಡ್ದೆ ಅಂದ್ರೆ, ಈ ನನ್ ಮಕ್ಳು ನನ್ನ ಬಿಟ್ಟು, ನನ್ನ ಒಳಗಡೆ ಬಿಟ್ಟು ಈ ನನ್ ಮಕ್ಕಳು ಇಬ್ರು ಹೋಗಿ ಬಿಸ್ಕೆಟ್ ತಗೊಂಡ್ ತಿಂತದ್ರ. ನಾನೇನ್ ಮಾಡ್ದೆ, ಒಳಗಡೆ ಕೂತಿದ್ದ ಬಿಸ್ಕೆಟ್ ನೋಡ್ದೆ, ನಾನ್ ಮೆಲ್ಲ ಫೋನ್ ತಗೊಂಡಂಗ ಹಲೋ ಅಂತ ಬಂದು
ಫೋನೇ ಮಾಡಿಲ್ಲ, ಯಾರು ಫೋನೇ ಮಾಡಿಲ್ಲ, ನನಗೆ ಗೊತ್ತಂತ ಅವಾಗೆ.
ಬಿಸ್ಕೆಟ್ ಬೇಕಲ್ಲ ಅದಕ್ಕೆ ಬಂದ್ರೆ ಏನೋ
ಲಾಸ್ಟ್ ಒಂದ್ ಇತ್ತು, ಲಾಸ್ಟ್ ಒಂದೇ ಅದು ಟೈಮಿಂಗ್.
ಅಂಡರ್ ವರ್ಲ್ಡ್ ಯಾರೋ ಬಂದ್ರು, ಎಲ್ಲೋ ಸಡನ್ಲಿ ಎದ್ದೋದ್ರು. ನಾನು ಇಲ್ಲೇ ಕೂತೀನಿ, ಇಲ್ಲೇ ಕೂತೀನಿ ನಾನು. ಸಡನ್ಲಿ ಎದ್ದೋಗಿ ಅಲ್ಲಿ ನಿಂತ ಬಾಗ್ಲಿ ಮುಂದೆ ಒಳಗಡೆ ಹೋಗಿಲ್ಲ, ಏನೋ ಹೋಗಿಲ್ಲ. ಏ, ಯಾಕೆ ಹೋದೆ ದಕ್ಷ, ಯಾಕೆ ಹೋದೆ?
ಅದು ಫೋಟೋ ತೆಗಿತಿದ್ರು, ನಾನು ಫೋಟೋ ಬಿಡ್ಬೇಕಂತ ಹೋದೆ, ಹಿಂಗ್ ಎತ್ತದು ಟಕ್ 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 ಎಲ್ಲರೂ ಹೋಗ್ಬಿಟ್ರು. ಫೋಟೋದಲ್ಲಿ ಬೀಳಿಲ್ಲ. ಗಾಯ್ಸ್, ಏನ್ ಮಾಡಕ್ ಆಗಿಲ್ಲ, ಹೋದಾಗ ಓದಿತಾರಂತ ಎಲ್ಲಿಗೋ ಹೋದ ಏನೋ ಅಂದು.
ನಮ್ ನಗು ಇರೋದೇ ಹಂಗಪ್ಪ, ನಾವೇನ್ ಮಾಡೋಣ, ನಮ್ ಸ್ಮೈಲ್ ಇರೋದೇ ಹಂಗೆ ಗೈಸ್, ಏನ್ ಮಾಡಕ್ ಬರಲ್ಲ.
ಹಾಗೆ ಮತ್ತೆ ಸೈಲೆಂಟ್ ಆಗ
ಅವ್ರು ನಕ್ಕಿಸಿದ್ರೆ ನಾವ್ ನಗ್ತೀವಿ. ಯಾಕೆ ದರ್ಶನ್ ಎದ್ ಬಂದೆ? ಏಯ್ ದರ್ಶನ್ ಹಂಗಲ್ಲ ಎದ್ದ ಫಂಕ್ಷನ್ ನಡಿಬೇಕಾದ್ರೆ ಹಂಗೆ ಎದ್ದೇಳಿ ಬರ್ತೆ.
ಮರ್ಯಾದೆ ಇರ್ಬೇಕಾ ಬೇಡ?
ಫಂಕ್ಷನ್
ಹಿಂಗೇನಾಗ್ತಿರಲ್ಲಿ
ನಡೀತೈತೆ ಹಂಗೆ ಎದ್ ಬರ್ತೆ.
ಎದಕ್ ಬರ್ಬಾರ್ದು?
ಫಂಕ್ಷನ್ ನಡಿಬೇಕಾದ್ರೆ ಹಂಗೆ ಎದ್ ಬರ್ಬಾರ್ದಾ?
ಫಂಕ್ಷನ್ ಅದು ಒಳ್ಳೆ ಫಂಕ್ಷನ್ ಕಾರ್ಯಕ್ರಮ ಅದು.
ಹಾ, ಅಲ್ಲಿ ರೆಸ್ಪೆಕ್ಟ್ ಕೊಟ್ಟಂಗ ಆಗ್ತಪ್ಪ ಇನ್ನೊಂದ್ಸಲ.
ಇನ್ನೊಂದ್ಸಲ ಸೌಂಡ್ ಬರಲ್ಲ ಅಂತ ನಾವಿದ್ದೀವಿ.
ಏಯ್ wow Darshan, super, very nice.
outfit Guys, rate ಅಣ್ಣ ಔಟ್ಫಿಟ್ ಇದು ಎಷ್ಟು ಗೊತ್ತಾ? 600. ಇದು ಗುಚಿಯಿಂದ, ಗುಚಿ ವಾಚ್, ಇದು ಅಡಿಡಾಸ್ ಇಂದ,
ಏ ಇಲ್ಲ ಇಲ್ಲ ಅಲ್ಲಿ ಮುಂದೆ ಬಾ.
ಐಫೋನ್.
ಅಲ್ಲ,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಿಮ್ಮ ಔಟ್ಫಿಟ್ ಬಗ್ಗೆ ರೇಟ್ ಹೇಳಿ.
ನಮ್ಮ ಔಟ್ಫಿಟ್ ಬಗ್ಗೆ ಹೇಳ್ಬೇಕು.
ಹೇಳಿ.
ಇದು ಶರ್ಟ್ 700.
ಪೆಟಿಕೋಟ್ ಇಷ್ಟ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇಲ್ಲ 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 ಇಲ್ಲ, ಔಟ್ಫಿಟ್ ಬಗ್ಗೆ ಅದು ಇದೇ ಆಗ್ತಿದ್ದ ಹಂಗ. ಔಟ್ಫಿಟ್ ಬಗ್ಗೆ ಹೇಳಿ.
ಇದು 150.
ಜಾಗರ್ ಅಲ್ಲ.
ಇದು
ಏ ಅಡಿಡಾಸ್ ಸ್ಪೆಲ್ಲಿಂಗ್ ಹೇಳ.
ಇದು ಜಾಗರ್ ಜಾಗರ್ ಜಾಗರ್, ಇದು ಜಾಗರ್ ಜಾಗರ್ ಇದು.
ಜಾಗರ್ ಜಾಗರ್
ಇದು ಜಾಗರ್. ನೆಕ್ಸ್ಟ್ ಪ್ಯಾಂಟ್ ಇದು 150.
ಪ್ಯಾಂಟ್.
ಸೊ ಅವ್ರ ಗರ್ಲ್ ಫ್ರೆಂಡ್ ಫೋನ್ ಮಾಡ್ಯಾರ, ಬನ್ನಿ ಹೋಗೋಣ ಆಯ್ತಿನ.
ಆ ಬೇಬೆ.
ನೋಡಿ, ಗರ್ಲ್ ಫ್ರೆಂಡ್ ಫ್ರೆಂಡ್ಶಿಪ್ ವ್ಯಾಲ್ಯೂ ಇಲ್ಲ.
Oh my God, oh my class man,
friendship value ಇಲ್ಲ, ತಮ್ಮಗ್ ವ್ಯಾಲ್ಯೂ ಇಲ್ಲ, ಫ್ರೆಂಡ್ಶಿಪ್ ವ್ಯಾಲ್ಯೂ ಇಲ್ಲ. ಗರ್ಲ್ ಫ್ರೆಂಡ್ ಫೋನ್ ಮಾಡಿದ ತಕ್ಷಣ ನೋಡು, ಗರ್ಲ್ ಫ್ರೆಂಡ್ ಫೋನ್ ಮಾಡಿದ ತಕ್ಷಣ ನೋಡು ಗೈಸ್ ಹೆಂಗಿದಾರ.
ಹೌದಪ್ಪ, ನಾನು ಇಬ್ರು ಲವರ್ ಇದಾರ ಆ ವಿಡಿಯೋನಾಗ
ಅದೇ ಹೇಳ, ಇಬ್ರು ಬೆಸ್ಟಿ, ಒಬ್ರು ಲವ್, ಇಬ್ರು ಲವರು, ಇಬ್ರು ಬೆಸ್ಟ್ ಇದಾರೆ ಅಂತಿತ್ತು.
ಹಾ, ಅದ್ ವಿಡಿಯೋನಾಗ ಹೇಳೇನಲ್ಲ.
ವಿಡಿಯೋನಾಗ ಹೇಳೋಣ.
ನಾನು ಏನೇನು ಓಪನ್
ಅದು ಪಬ್ಲಿಸಿಟಿ ಆಗಿಲ್ಲಲ್ಲ, ಅದು ಪಬ್ಲಿಸಿಟಿ ಓಪನ್ ಪಬ್ಲಿಸಿಟಿ ಆಗಿಲ್ಲಲ್ಲ ಇದೊಂದೊಂದ್ಸಲ.
ಅದು ಇಬ್ರು ಬೆಸ್ಟ್
ಪಬ್ಲಿ
ಇಬ್ರು ಬೆಸ್ಟ್ ಇದಾಳ, ಒಬ್ಬ ಲವರ್ ಇದಾಳ.
Okay, nice, very nice.
ಯಾರು? Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಬರೀ ಡೌಗಳು, ಬರೀ ಡೌಗಳು.
Y
M M A M M A M M next next ಮುಂದೆ AMM ಮತ್ತೆ ನೆಕ್ಸ್ಟ್ ಮುಂದೆ ಹೇಳ. ಓಯ್ AMM.
ಇದು ದೇವ್ರ
ಸೊ ಗೈಸ್, ಈಗ ತಾನೇ ಅಲ್ಲಿಯವ್ರ ಮನೆಗೆ ಬಂದ್ವಿ. I mean ನಮ್ಮ ಫ್ರೆಂಡು ಹರೀಶ್ ಫ್ರೆಂಡ್, I mean ನಮ್ದು ಫ್ರೆಂಡ್. ಈ ಮನೆ ಗೃಹ ಪ್ರವೇಶ, ಗೃಹ ಪ್ರವೇಶ ಬಂದು ಅದೇ ಹೇಳ್ದೆ ಒಂದೇ ಅಲ್ಲ, ಮನೆ ಓಪನಿಂಗ್ ಬಂದೆ, ಗೃಹ ಪ್ರವೇಶ ಬಂದೆ, ಫಂಕ್ಷನ್ ಮುಗಿಸ್ಕೊಂಡು ಈಗ ಬಂದ್ವಿ.
ಮನೆ opening ಅಂತ ಹೇಳ.
ಬನ್ನಿ ಊಟ ಮಾಡೋಣ. ನಾವು ನಾನ್ ವೆಜ್ ಊಟ.
ಬ್ಯಾಟಿಂಗ್ ಸ್ಟಾರ್ಟ್.
ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀವಿ ನಾನು ಕೆಲವೇ ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಬ್ಯಾಟಿಂಗ್. ಸೊ ಬನ್ನಿ. ಫುಲ್ಲು ಖುಷಿ ಅಣ್ಣ ಬ್ಯಾಟಿಂಗ್.
ಬೆಳಗ್ಗೆ 5:30 ಬರುತ್ತೆ.
ಏ ತಿನ್ನವಾ. ಹ್ಞೂ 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 full chicken, pulao chicken guys. Full full batting ಮಾಡಿ ಫಸ್ಟ್ ಊಟ ಮಾಡಿಬಿಟ್ಟು ಆಮೇಲೆ ಬ್ಲಾಗ್ ಮಾಡ್ತೀನಿ. ಫಸ್ಟ್ ಊಟ ಮುಖ್ಯ, ಊಟ ಊಟ.
ಇಲ್ಲಿ ಕೈ ಕೊಡಿ ಇಲ್ಲಿಗ.
ಸರಿ.
ಸೊ ಗೈಸ್, ಈ ಅಣ್ಣಂದೆ ಮನೆ ಓಪನಿಂಗ್, ಅಣ್ಣಂದೆ.
ಅದು ಕೈ ಕೊಡ್ಬೇಕಂದ್ರೆ
ಯಾರ್ದು?
ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಗೈಸ್, ಆನಂದ್ ಮನೆ ಓಪನಿಂಗ್. ಏನಾನ ಹೇಳಿ, ಊಟ ಮಾತ್ರ.
ಗೈಸ್, ಊಟ ಮಾತ್ರ ಚೆನ್ನಾಗಿತ್ತು. ಸೊ
ಸಾಕು ಬಿಡ್ಲಿ.
ಎಲ್ಲ ಮಾಡಿರೋದಂತ ಅಡಿಗೆ.
ಸಾಕು ಬಿಡ್ಲಿ.
ನೀನೆಲ್ಲ
ಸಾಕು, ಸಾಕು, ಸಾಕು.
ಭಾರಿ ಚೆನ್ನಾಗಿ.
ಬಾಯ್, ಬರೋಣ.
ಅಯ್ಯೋ, ನೀನು ಕುಬುಸ ತರ ಮರ್ತೋಗ್ಬಿಟ್ಟೆ.
ನಾವು ಕೂಡ ಬರ್ತೀವಿ ಗಾಯ್ಸ್. ಜಸ್ಟ್ ಇವಾಗ
ಘಮ ಘಮ ಅಂತಿದ್ಲಿ ದರ್ಶನ್,
ಜಸ್ಟ್ ಗಾಯ್ಸ್
ಘಮ ಘಮ ಅಂತೈತ್ಲಿ ದರ್ಶನ್.
ಪಾಪ ಅಣ್ಣ, ನಿಮ್ಮ ಅಣ್ಣನೇ ಅಣ್ಣ ಪಾಪ. ನನಗೆ ಸರ್ ಗಾಯ್ಸ್ ಮಟನ್ ಬೇಕಂದ್ರೆ ನನಗೆ ಒಂಥರ ಮುಚ್ಚುಗರ ನಾಚಿಕೆ ಕೇಳಕ್ಕೆ. ಅಣ್ಣನ್ ಹೇಳ್ದೆ, ಅಣ್ಣ ಕೇಳಿ ಮಟನ್ ಹಾಕ್ಸೋಣ ಅಂತ. ಅಣ್ಣ ಬ್ರೋ ಮಟನ್ ಅಂದ್ರು. ಪಾಪ ಹೇಳಿ ಹಾಕ್ತಿದ್ರು ಗಾಯ್ಸ್ ಪಾಪ.
ನನಗೆ ಹೇಳ್ಬೇಕು ತಾನೆ, ನಾನು ಹೇಳ್ತಿದ್ದೆ ಹಾಕ್ತಿದ್ದೆ.
ಗಾಯ್ಸ್ ಎಲ್ಲಿ ನಾವ್ ಇಲ್ಲಿ ಕೂತಿದ್ರೆ ಅಲ್ಲಿ ಕೂತಿದ್ದ ಗಾಯ್ಸ್. ಅದಕ್ಕೆ ಪಾಪ ಅಣ್ಣ ನಾಚ್ಕೊಂಬಾರ್ದು, ಅದಕ್ಕೆ ಅಣ್ಣನ್ ಕಟ್ಟಕ್ಕೆ ಹೇಳ್ದೆ.
ಹೆಂಗೆ ಆಗ್ಲಿ, ಊಟ ನಾಚ್ಕೋಬಾರ್ದು ಆ ತರ. ದರ್ಶನ್ ನೋಡು, ಹಣ ಶೇರುವ ಹಣ ಶೇರುವ ಹಣ ಶೇರುವ.
ನಾನು ಊಟಕ್ಕೆ ನಾಚ್ಕೊಳಂಗಿಲ್ಲ ಯಾವತ್ತು, ಎಲ್ಲನ ಆಗ್ಲಿ.
ಅವನು ಯಾವ್ದಕ್ ನಾಚ್ಕೊಳಲ್ಲ,
ಗೈಸ್ ನನಗೇನೋ ಸ್ವಲ್ಪ ನಾಚಿಕೆ, ಅದಕ್ಕೆ ಸ್ವಲ್ಪ ಮಟನ್ ಬೇಕು
ನಾಚ್ಕೊಳಲ್ಲ ಅವನು, ನಾಚ್ಕೊಳಲ್ಲ.
ಗೈಸ್. ನನಗೇನೋ ಮಟನ್ ಬೇಕಾಯ್ತು, ಅಣ್ಣಗೆ ಹೇಳ್ದೆ ಕೇಳೋಣ ಅಂತ. ಅಣ್ಣ ಕೇಳಿ ಹಾಕ್ಸಿದ ಗಾಯ್ಸ್.
ನನಗೆ
ನಮ್ಮ ಅಣ್ಣಗ.
ಹಾ ಪಾಪ ಅಣ್ಣ ಹಾಕ್ಸಿದ ಗಾಯ್ಸ್, ಅದೇ ಖುಷಿ ಆಯ್ತು ಅಣ್ಣ.
ಕೇಳಿ ಯಾವ್ದು ಹಾಕ್ಸ್ತಾರಪ್ಪ. ನಾನು ಯಾಕಪ್ಪ ಅಂದ್ರ
Thanks ಅಣ್ಣ, ಇಲ್ಲೇ ಅಲ್ಲಿ ಹೇಳಕ್ಕಾಗಿಲ್ಲ, thanks ಅಣ್ಣ.
ಆಯ್ತು.
ಅಣ್ಣ ವ್ಲಾಗ್ ನೋಡ್ತಾನೆ.
ಸೊ ಇವತ್ತು ಮಟನ್ ಊಟ ಮುಗೀತು.
ಅಬ್ಬಬ್ಬಬ್ಬ, ಬೆಂಕಿ ಗಾಯ್ಸ್, ಮಟನ್ ಮಾತ್ರ ಬೆಂಕಿ.
ಏ ಹೋಗ್ ನಡ್ರಿಲೆ.
ಸೊ ಮುಂದಿನ ಬ್ಲಾಗು ಒಂದು ನಿಮಿಷ ತಡಿ, ಮುಂದೆ ಮೋಸ್ಟ್ಲಿ ಇಲ್ಲೇ ಎಂಡ್ ಆಗ್ಬೋದು.
ಬಂದಿದ್ದಕ್ಕೆ ಕೂಡ ಸಾರ್ಥಕ ಆಯ್ತು ಗಾಯ್ಸ್. ಏ ಇಲ್ಲ ನಮ್ದು ಚಸ್ಮಾ.
ಸೊ ಗೈಸ್, ಇವತ್ತಿನ ಬ್ಲಾಗ್ ಇಷ್ಟೇ.
Guys guys.
ಬೇಗ ಹೆಬ್ಬಾಲೆ ಬಾ. ಸೊ ಗೈಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ನೋಡಿ ಖುಷಿ ಪಟ್ಟಿದ್ರೆ ಅನ್ಕೊಂಡಿನಿ.
ನೀನೊಬ್ಬನೇನ್ ಲಕ್ಕಣಲ್ಲೇ.
ಸೊ ಹೀಗೆ ನಿಮ್ ಏನೇ ಸ್ಲೋಲಿ ಹೇಳ್ತಿದ್ದೆ, ಚೆನ್ನಾಗಿ ಹೇಳ್ತಿದ್ದೆ, ಹಾಳು ಮಾಡಿಬಿಟ್ರೆ ನಿನ್ನೆ ಏನೇ ಹೇಳ್ದೆ. ಸೊ ಗೈಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ವಿಡಿಯೋ ಕೊನೆ ತನಕ ನೋಡಿರ್ತಾರ ಅಂತ ಅನ್ಕೊಂಡಿನಿ.
ಅಡ್ಡೋಡು.
ಸುಮ್ಮನೆ. ಸೊ ಗೈಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ವಿಡಿಯೋ ಕೊನೆ ತನಕ ನೋಡಿರ್ತೀರ ಅಂತ ಅನ್ಕೊಂಡಿನಿ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ, ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕಾಗಿ ನಾವಿದೀವಿ.
ಹಲೋ ಅಲ್ಡೋ ಅಲ್ಡೋ ತಾಳೆ ಫಂಕ್ಷನ್ ಬರ್ತೀನಿ ಅಲ್ಲೇ.
So see you soon, tata, bye.